ತುಂಬ ಮಳೆಯಾದ ಕಾರಣ ನಮ್ಮ ಕಲಬುರಗಿಯ ತುಂಬ ಹಳ್ಳಿಗಳು ನೀರಿನಲ್ಲಿ ಮುಳುಗಿ ಹೋಗ್ಯಾವ ನೋಡ್ರಿ. ಯಾವ ರೀತಿ ನೀರು ಹರಿಲತ್ತಾವ ನೋಡ್ರಿ. ಹಳ್ಳಿಗಳಲ್ಲಿ ಮನೆಗಳೆಲ್ಲ ನೀರಿನಲ್ಲೆಲ್ಲ ಮುಳುಗಿ ತೇಲತ್ತಾವ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತ ದೇವರಿಗೆ. ನಾನು ಇವತ್ತು ಬಂದಿದ್ದೀನಿ ಮಾರ್ಕೆಟ್ನಲ್ಲಿರುವಂಥ ಒಂದು ದನಗಳ ಸಂತೆಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Malkhed ದನಗಳ ಸಂತೆ. ನೋಡ್ರಿ ಫ್ರೆಂಡ್ಸ್, ಸಣ್ಣವರು ಒಂದು ಆಕಳ ತಂದ ನೋಡ್ರಿ. ಈ ಆಕಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೋಡ್ರಿ, ಆಕಳ ಹೆಂಗದ ಅಂತ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಉಮೇಶ್ ಅಣ್ಣ.
ಉಮೇಶ್. ಯಾವ್ದಣ್ಣ ಆಕಳ?
ಮಲ್ಕೋಡಣ್ಣ ಇಲ್ಲೇ.
ಮಲ್ಕೋಡ.
ಹಾ, ಇಲ್ಲೇ 3 ಕಿಲೋಮೀಟರ್ ಅದ ಇಲ್ಲಿದೆ.
ಇದು ಯಾವ್ದು? ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕ್.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ.
ಅಣ್ಣ ಇದು ಎಷ್ಟಲ್ಲಿ ಅಣ್ಣ ಇದು?
ಇದು ಆರಲ್ಲ ಅಣ್ಣ.
ಆರಲ್ಲಿಗೆ ಅದ.
ಹಾ.
ಇದು ಇವಾಗ ಗಬ್ಬದ ಅಣ್ಣ?
ಗಬ್ಬದ ಇದದಣ್ಣ, ಕರ ಸತ್ತದ ಅಂದ್ರೂ 2 ಲೀಟರ್ ಹಾಲು ಕೊಡ್ತದ.
2 ಲೀಟರ್ ಹಾಲು ಕೊಡ್ತದೆ.
ಹಾಲು ಕೊಡ್ತದ.
ಇದು ಕರ ಸತ್ತದ.
ಕರ ಸತ್ತದ.
ಹೌದೌದು. ಅಣ್ಣ ಏನು ರೇಟ್ ಹೇಳಿ ಇವಕ್ಕೆ?
ಇದಕ್ 30,000 ಹೇಳಿ ಅಣ್ಣ.
37.
ಹಾ.
ಏನು ಬಿಡ್ತೀರ ಲಾಸ್ಟ್?
ಅಂದ್ರೆ ಏನ್ರ ಬಿಡೋಣ.
ಹೆಚ್ಚಕ ಮಾಡಿ ಬಿಡ್ತೀರಿ.
ಹೆಚ್ಚ ಕಮ್ಮ ಬಿಡ್ತೀವಿ ಅಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
733 82 3 8235817.
733 817. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಇದು ಮನೆ ಕರಣ ಎಲ್ಲಿಂದ ತೊಗೊಂಡಿದ್ರ?
2 ಲೀಟರ್ ಮನಿ ಕರನೇ.
ಮನೆದೇ ಅದ.
ಹಾ.
ನೋಡ್ರಿ, ಮನೆಗೆ ಬೆಳೆಸಿದ ಆಕಳ ಅದ ನೋಡ್ರಿ. ಯಾರಿಗಾನ ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ ಅಣ್ಣ, thank you.
Welcome.
ಅಣ್ಣವ್ರು ಪುನಃ ಹಿಡಿದ್ರಲ್ಲ, ಅಣ್ಣವರು ಮತ್ತೆ 3-4 ವಾರ ಒಟ್ಟು ಆಕಳ ತಂದಿಲ್ಲ ನೋಡ್ರಿ.
ಚಲ್ ಬೇಟ.
ಈ ಸಲ ಮತ್ತೆ ಒಂದು 3 ಆಕಳ ತಂದಾರ. ಈ ಆಕಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೋಡ್ರಿ. ಆಕಳ ಹೆಂಗದ, ಆಕಳ ಇದು ಗಬ್ಬದ ನೋಡ್ರಿ, ಏನದ ಎಂತ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮು. ಈ ಕಡೆ ಬರ್ರಿ.
ಈಗ ನೋಡ್ರಿ ಸರ್,
ಹಾ, ಇದು ಎಷ್ಟಲ್ಲಿ ಅದ ಇದು?
ಇದು ಕಡಿಯಲ್ಲ ಅದ ರೀ.
ಕಡೆಯಲ್ನಾಗ ಅದ.
ಹಾ, ಎರಡ್ ಇದು ಹೇಳಿದೆ 55.
ಏನ್ ರೇಟ್ ಹೇಳಿ ಅನ್ನೋದಕ್ಕೆ? 55 ಹೇಳಿ. ಏನ್ ಬಿಡ್ತೀರ ಲಾಸ್ಟ್?
55 ಹೇಳಿದೆ, 50 ಬಂದ್ರು ಕೂಡ ಸರ್.
50 ಬಂದ್ರೆ ಕೊಡ್ತೀರಿ.
ಹಾ,
ಇದು ಎಷ್ಟನೇ ಸೂಲು ಅಣ್ಣ ಈಗ?
ಇದು ಎರಡನೇ ಸೂಲ್.
ಎರಡನೇ ಸೂಲು. ಈಗ ಎಷ್ಟು ದಿನ ಹೋಗ್ಬೋದಣ್ಣ ಇದು? ಇಲ್ಲ, ಒಂದು ವಾರ ಟೈಮ್ ಅದ.
ಒಂದ್ ವಾರ ಟೈಮ್ ಅದ ರೀ. ಒಂದ್ ವಾರ ಡೆಲಿವರಿ.
ಒಂದು ವಾರದಾಗ ಡೆಲಿವರಿ ಆಗ್ತದೆ. ಹ್ಞೂ ಅಣ್ಣ, ಫೈನಲ್ 50 ಬಂದ್ರೆ ಬಿಡ್ತೀರಿ.
ಗರೀಬ್ 50 ಬಂದ್ರು ಕೂಡ ಸರ್.
ನೋಡ್ರಿ ಎಷ್ಟು ಸಾದ ನೋಡ್ರಿ ಆಕಳ.
ಸಾದ
ಹ್ಞೂ ಅಣ್ಣ ಇವನು ತೋರ್ಸ್ಬರ್ರಿ ಹೆಂಗೆ ಯಾರ ಮುಂದಕ್ಕೆ.
ಆಯ್ತ್ರಿ ಸರ್.
ನೋಡ್ರಿ ಆಕಳ ಹೆಂಗದ. ಇನ್ನೂ ಉಳಿದು 2 ಆಕಳವ. ಆಕಳ ಬಗ್ಗೆ
2-3 ವಾರ ಬಂದಿಲ್ಲ ಸರ್, ಮಳೆನೇ ಆಗ್ತದ.
ಹೌದು, ಮಳೆ ಭಾಳ ಆಗ್ಯದ್ರಿ, ಅದಕ್ಕೆ ನೀವು 3 ವಾರ ಬರ್ಲಿಲ್ರಿ.
ಹೌದ್ರಿ, ಮಳೆ ಹೊಂಟದ, ಅವು ಬ್ರಿಡ್ಜ್ಗಳು ಜಾಮ್ ಆಗ್ಲತ್ತ, ಅದಕ್ಕಂತೆ ಹೊಂಟಿಲ್ರಿ.
3 ವಾರ. ಹೌದೌದು, ಅದಕ್ಕೆ ತಂದಿಲ್ಲ.
ಇದು ಕರ ಹಾಕಿದೇನ್ರಿ ಇದು?
ಇದು ಕರ ಆಗ್ಯದ್ರಿ, ಹೋರಿಗರ ಅದ.
ಇದು ಯಾವ್ದು ಗಂಡ ಕರ ರೀ ಹೆಣ್ಕರ?
ಗಂಡು.
ಗಂಡ ಕರ ಅದ.
ಗಂಡು. ಇದು ಬಿ ಸಾದಾ ಈಗ.
ಇದನ್ನು ಸಾದಾ ಅದ.
ಗರೀಬ್.
ಇದು ಎಷ್ಟನೇ ಸೂಲ ಅಣ್ಣ ಇದು?
ಇದು ಮೂರನೇ ಅದ. 3 ಲೀಟರ್ ಹಾಲ್ ಅದ ಇದು ಸದ್ಯ ಚಾಲು ಅದ. ಮುಂಜಾನೆ ಸಂಜೆ 3 3 ಲೀಟರ್.
3 ಲೀಟ್ರ್ ಮುಂಜಾನೆ 3, ಸಂಜೆ 3.
ಸಂಜೆ 3, ಮಧ್ಯಾಹ್ನ 3, ಇದು ಮುಂಜಾನೆ 3.
ಹ್ಞೂ ಹ್ಞೂ ಇದು ಎಷ್ಟಲ್ಲೇ ಅಣ್ಣ?
ಮೂರನೇ ಸೂಲ್. ಇದು ಬಾಯಿ ಸಮ ಮಾಡ್ಯದ್ರಿ.
ಹಾಂ, ಏನು ರೇಟ್ ಅಣ್ಣ ಇದಕ್ಕೆ?
ಇದು ಕೇಳಿದ್ವಿ ಆಫರ್ದಾಗ ಅದ ನೋಡ್ರಿ ಇದು.
ಹೇಳ್ರಿ.
45.
45ರದಾಗ ಅದ.
ಹಾ, 40 ಸುತ್ತಮುತ್ತ ಬಿಟ್ ಬಿಡೋದ್.
ಏನು ಬಿಡ್ತೀರ ಲಾಸ್ಟ್? ಹಾಂ, ಎಷ್ಟು ಸುತ್ತಮುತ್ತ?
40 ಸುತ್ತಮುತ್ತ.
40 ಸುತ್ತಮುತ್ತ ಬಿಡ್ತೀರಿ.
ಹಾ, ಒಂದ್ ಕಡಿಮೆ ಆಗ್ಲಿ ಎರಡ್ ಕಡಿಮೆ ಆಗ್ಲಿ ಬಿಡೋದ್ ಇದು.
ಹಾಂ, ಇದು ಏನು ರೇಟ್ ಅಣ್ಣ ಇದಕ್ಕೆ?
ಇದಕ್ ಬಿ ಹೇಳಿದ್ದು 45, 45.
45. ಹಾಂ, ಇದೇನು ಬಿಡ್ತೀರ ಲಾಸ್ಟ್?
ಇದು 40 ಬಂದ್ರು ಕೂಡ ಸರ್.
40 ಬಂದ್ರೆ ಕೊಡ್ತೀರಿ.
ಇದು ಬಿ ಸಾದಾ.
ಇದು ಎಣ್ಕರ ಅದನ್ರಿ ಇದು?
ಇದು ಹೆಣ್ಣದ ನೋಡ್ರಿ, ಹೆಣ್ಕರ.
ಇದು 40 ಸುತ್ತಮುತ್ತ ಬಂದ್ರೆ ಬಿಡ್ತೀರಿ.
ಹಾ, ಬಣ್ಣದ ರೊಕ್ಕ ಸರ್ ಇದ್ರ.
ಹಾಂ, ಇದು ಎಷ್ಟಲ್ಲಿ ಅದ್ರಿ ಇದು?
ಇದು 6 ಹಲ್ಲದ ರೀ, ಎರಡನೇ ಸೂಲ್.
ಕಾರಲ್ಲ ಎರಡನೇ ಸೂಲ ರೀ. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರು ಅಂತ ಗೊತ್ತದಲ್ಲ, ಅಣ್ಣವ್ರ ಬಗ್ಗೆ ಮಾಹಿತಿನೇ ಅದ. ಹೆಣ್ಕರ ಅದ ನೋಡ್ರಿ.
ಇದಕ್ ಬಿ 2.5 ಲೀಟರ್ ಹಾಲ್ ಅದ ಸರ್.
ಇದನ್ನು 2.5 ಲೀಟ್ರ್ ಅಣ್ಣ ನೋಡ್ರಿ.
ಹಾ,
2.5 ಲೀಟ್ರ್ ಮುಂಜಾನೆ ಸಂಜೆಗೆ ಹಾಲು ಕೊಡ್ತಾ ಅಂತ ಹೇಳ್ತಾರೆ ಅಣ್ಣವರು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 8310220023.
8310220023 23.
ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಅಣ್ಣವ್ರ ಬಗ್ಗೆ ಅಂತ ನಿಮ್ಗೆ ಗೊತ್ತದ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಒಯ್ಬೋದು ನೋಡಿ ಫ್ರೆಂಡ್ಸ್. ದೇವಣಿ ಆಕಳದವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ನಂಬರಿಗೆ ಫೋನ್ ಹಚ್ಚಿ.
ಸಾದಾ ನೋಡ್ರಿ ಸರ್, ಬಿಲ್ಕುಲ್ ಖಾತ್ರಿ.
ಹಾಂ ಹಾಂ ಸರಿ, thank you friends. ಅಣ್ಣವರು ಮಳಖೇಡ ಸಂತಿಗೆ ಪ್ರತಿ ಸಂತಿಗೆ ಆಕಳ ತರ್ತಾರೆ ನೋಡ್ರಿ. ಈ ಒಂದು ಸಂತಿಗೂ 4 ಆಕಳ ತಂದ್ರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಅಖಿಲ್.
ಅಖಿಲ್.
ಹಾ,
ಅಣ್ಣ, ಇವು ಯಾವ ಅಣ್ಣ ಆಕಳ ಇವು?
ಮನ್ನಳ್ಳಿ, ತಾಲೂಕಾ ಬೀದರ್.
ಮನ್ನಳ್ಳಿ. ಯಾವ ತಾಲೂಕು ಯಾವ್ದು ಬರ್ತದೆ? ಮನಳ್ಳಿ.
ಬೀದರ್
ಮನ್ನಳ್ಳಿ ತಾಲೂಕ, ಬೀದರ್ ಜಿಲ್ಲೆ.
ತಾಲೂಕಾ ಬೀದರ್.
ತಾಲೂಕ ಬೀದರ್, ಜಿಲ್ಲೆನೂ ಬೀದರ್.
ಬೀದರ್.
ಹಾಂ, ಇದು ಎಷ್ಟನೇ ಅಣ್ಣ ಇದು?
ಅಲ್ಲಿ ಸರಿ ಮಾಡಿದ.
ಅಲ್ಲಿ ಸರಿ ಮಾಡಿ. ಇದು ಈಗ ಗಬ್ಬದ ಅಣ್ಣ ಈಗ?
ಗಬ್ಬ ಅದ.
ಎಷ್ಟು ದಿನ ಹೋಗ್ತಣ್ಣ ಇದು?
8 ದಿನದಾಗ ಇತ್ತದ.
8 ದಿನದಾಗ ಇರ್ತದ.
ಹಾ,
ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಇದಕ್ಕ 65.
65 ಹೇಳಿರಿ. ಏನು ಏನಿಲ್ಲ.
ಸಾದಾ ಹೊಡೆದ್ ಪಡೆದಿಲ್ಲ.
ಇದು ಎಷ್ಟು ಬಿಡ್ತಾನ ಲಾಸ್ಟ್?
60 ಬಿಡುತ್ತೆ.
60 ಬಿಡ್ತಾರೆ. ಬರ್ರಿ. ಇದನ್ನು ಗಬ್ಬದಣ್ಣ ಈಗ? ಇದು ಎಷ್ಟಲ್ಲಿ ಅಣ್ಣ ಇದು?
ಆರಲ್ಲಿಗದ.
ಆರಲ್ಲಿ ಅದ. ಇದು ಗಬ್ಬದಣ್ಣ?
ಹಾ, ಗಬ್ಬ ಅದ.
ಇದು ಎಷ್ಟು ದಿನ ಹೋಗ್ಬೋದಣ್ಣ ಈಗ?
8 ದಿನದಾಗ ಇತ್ತದ ಇದು.
8 ದಿನದ.
ಹಾ, 55.
ಏನು ರೇಟ್ ಅಣ್ಣ ಇದಕ್ಕೆ? 55. ಏನು ಬಿಡ್ತಾನೆ ಲಾಸ್ಟ್?
50.
50 ಬಂದ್ರೆ ಬಿಡ್ತೀರಿ. ನೋಡ್ರಿ ಬಣ್ಣ ಸಾಕು ನೋಡ್ರಿ. ಆಕಳ ಮಾತ್ರ ಜಬರ್ದಸ್ತ್ ನೋಡ್ರಿ.
ಉದ್ದರ್ ಉದ್ದರ್.
ಅಣ್ಣ ಇದು ಎಷ್ಟಲ್ಲಿ ಅಣ್ಣ?
ಅಲ್ಲಿ ಸರಿ ಮಾಡಿದ ಇದು.
ಹಾಂ, ಇದು ಅಣ್ಣ ಇದು ಕರೆಯಲ್ಲ ಅಣ್ಣ?
ಇದದ ಇಲ್ಲಿ ಅದ ಕರ ಕರ ಪಡ ಹೆಣ್ ಕರ ಅದ.
ಕರೆಯಿಂದ. ಹಾಂ, ಅದು ಎಣಕರ ಅಣ್ಣ ಗಣಕರ? ಎಣಕರ ಅದ. ಇದು ಏನು ರೇಟ್ ಹೇಳಿ ಅಣ್ಣ?
52.
52. ಏನು ಬಿಡ್ತಾರೆ ಲಾಸ್ಟ್?
48.
48ಕ್ಕೆ ಬಿಡ್ತೀರಿ. ಬರ್ರಿ ಅಣ್ಣ.
ಇದ ಲಾಗ್ ಬಂದ್ರೆ
ಇದು ಎಷ್ಟನೇ ಅಣ್ಣ?
ಇದು ನಾಲ್ಕಲ್ಲಿಗೆ ಅದ.
ನಾಲ್ಕಲ್ಲಿಗೆ ಅದ.
ಹ್ಮ್.
ಇದು ಎಷ್ಟನೇ ಸುಲ ಅಣ್ಣ ಇದು?
ಫಸ್ಟ್ ಚೊಚ್ಚಿರದ.
ಚೊಚ್ಚಲದ.
ಹ್ಮ್.
ಇದು ಏನು ರೇಟ್ ಅಣ್ಣ ಇದಕ್ಕೆ?
55.
55.
ಹ್ಮ್.
ಹಾಂ, ಇದು ಬಿಡೋದು ಎಷ್ಟು ಅಣ್ಣ ಲಾಸ್ಟ್?
50ಕ್ಕೆ ಬಿಡ್ತೀನಿ.
50ಕ್ಕೆ ಬಿಡ್ತಾರೆ.
ಹ್ಮ್.
ಇದು ಹೆಚ್ಚು ಕಡೆ ಲಾಸ್ಟ್?
45.
45.
ಹಾ.
ಇದು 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 ಏನಣ್ಣ ಇದು?
ಇದದ.
ಇದು ಕರ ಸತ್ತ ಅಣ್ಣ?
ಕರ ಸತ್ತದ.
ನೋಡ್ರಿ ಫ್ರೆಂಡ್ಸ್, ಕರ ಸತ್ತದ ಇದು. ಏನು ರೇಟ್ ಅಣ್ಣ ಇದಕ್ಕೆ?
40.
47. ಏನು ಬಿಡ್ತಾನೆ ಲಾಸ್ಟ್?
35ಕ್ಕೆ ಬಿಟ್ಟು.
35 ಬಿಡ್ತಾರೆ.
ಹ್ಮ್.
ನೋಡ್ರಿ ಅಣ್ಣವರು, ಕರ ಸತ್ತ ನೋಡ್ರಿ. ಕರ ಈ ರೀತಿ ಮಾಡಿ ತೊಗಲು ಸುಂದು ಈ ರೀತಿ ರೆಡಿ ಮಾಡ್ಯಾರ ನೋಡ್ರಿ. ಯಾಕಂದ್ರೆ ಆಕಳ ಹಾಲು ಕೊಡ್ಬೇಕಂತೇಳಿ ಈ ರೀತಿ ಮಾಡ್ಯಾರ ನೋಡ್ರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ದು ಅರೆ ಅಜಿಮ್ ಗಾಯ್.
ಹ್ಞೂ. ಹೇಳ ನಂಬರ್ ತೆಗೆದ ಹೇಳ್ರಿ.
88.
ಅದು ಕರ ನೋಡ್ರಿ, ಕರ ಹಾಕಿದ್ದು. ಹೇಳ ನಂಬರ್.
88.
88.
97.
97.
08.
08.
22.
22.
86.
86. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕನೆಕ್ಟ್ ಮಾಡ್ಕೋಬೋದು ನೋಡ್ರಿ. ಆಕಳ ಮಾತ್ರ ಜಬರ್ದಸ್ತ್ ತರ್ತಾರೆ ಅಣ್ಣವರು. ಈ ಸಲ ಒಳ್ಳೆ ಆಕಳ ತಂದಾರ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ನೋಡ್ರಿ, ಇಲ್ಲಿವರೆಗೆ ಈ ಒಂದು ಮೊಳಕಾಡು ಸಂತೆಯಲ್ಲಿ ತೋರಿಸಿರುವಂಥ ಎಲ್ಲ ಒಂದು ದನಗಳ ಒಂದು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ನಾನು ತಿಳ್ಕೊಂಡಿನಿ. ಮತ್ತೆ ಈ ರೀತಿಯ ಒಂದು ಸುಂದರ ವಿಡಿಯೋಗಳು ನೋಡೋಣ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Until then, tata, bye, take care friends.